ಎಸ್, ಈಗ ಬಹಳಷ್ಟು ಸಂಘಟನೆಗಳು ಬೆಂಬಲ ಕೊಡ, ನೀವು ಕೂಡ ಬೆಂಬಲ ಕೊಡ್ತಾ ಇದ್ದೀರಾ. ನಿಮ್ಮ ಬೆಂಬಲ ಯಾವ ರೀತಿ ಇರುತ್ತೆ ಅಂತ?
ನಮ್ಮದು ರಾಷ್ಟ್ರೀಯ ಚಾಲಕರ ಒಕ್ಕೂಟದಿಂದ ನಾವು ನೋಡಿ ಪ್ರತಿದಿನ ಬೆಳಗ್ಗೆ ಆದರೆ ಬೇಕ್ರಿನ ಕಾಂಡಿಮೆಂಟ್ಸ್ನ ಅವಲಂಬಿಸಿರ್ತೀವಿ ಚಾಲಕರು. ಬೆಳಗ್ಗೆ ಆದರೆ ಟೀ ಕುಡಿಯೋಕ್ಕೆ ಬನ್ನು ಪಪ್ಸು, ಸಂಜೆ ಆದರೆ ಇದು ನಮಗೆ ನಿತ್ಯ ಒಡನಾಟ ಇಟ್ಕೊಂಡಿರ್ತೀವಿ. ಸ್ಕ್ಯಾನರು ಪೇಟಿಎಮ್ಗಳ ಮುಖಾಂತರ ನಾವು ಕೂಡ ಮಾಡಿರ್ತೀವಿ. ಈಗ ನಮಗೊಂದು ಆತಂಕ ಸ್ಟಾರ್ಟ್ ಆಗ್ಬಿಟ್ಟಿದೆ, ಏನಪ್ಪ ನಾಳೆ ದಿನ ಟ್ಯಾಕ್ಸಿ ಮತ್ತು ಆಟೋದಲ್ಲಿ ನಾವು ಕೂಡ ಫೋನ್ಪೇ ಪೇಟಿಎಮ್ ತೊಗೊತಿದ್ದೀವಿ. ಇವ್ರ ಮನೆ ಹಾಳಾಗುವಾಗ ಇವ್ರು ನಮ್ಮ ಕೇಂದ್ರದ ನಿರ್ಮಲಾ ಸೀತಾರಾಮನ್ ಅವರು ಇಲ್ಲಿ ರಾಜ್ಯದಲ್ಲಿ ಇವ್ರು ಏನು ತೊಂದರೆ ಕೊಡ್ತಾ ಇದ್ದಾರೆ, ನಾಳೆ ದಿನ ನಮಗೆ ಯಾಕೆ ನಮ್ಮ ಮೇಲೆ ಯಾಕೆ ಬ್ರಹ್ಮಾಸ್ತ್ರ ಬರುತ್ತೆ, ಗ್ಯಾರಂಟಿ ಇದು ನಮ್ಮ ಬುಡಕು 100% ಬರುತ್ತೆ.
ನಿಮ್ಮ ಬುಡಕ್ಕೂ ಬರುತ್ತೆ. ಹಾಂ,
ನಾವು ಈಗಲೇ ಎಚ್ಚೆತ್ಕೋಬೇಕು. ನಮ್ಮಲ್ಲಿ ಚಾಲಕರ ಕುಟುಂಬಗಳ ಸಮೇತ ಭಾಗವಹಿಸ್ತಾ ಇದ್ವಿ. ಫ್ರೀಡಮ್ ಪಾರ್ಕ್ನಲ್ಲಿ 25ನೇ ತಾರೀಕು ಏನು ಕಾರ್ಮಿಕ ಪರಿಷತ್ ಕರೆದಿದೆ, ಅದಕ್ಕೆ ನಾವು ಕೂಡ ಬೆಂಬಲ ಕೊಡ್ತೇವೆ.
ಸೊ ಎಷ್ಟು ಸಂಘಟನೆಗಳು ಬೆಂಬಲ ಸರ್ ನಿಮ್ಮಂಗೆ?
ಒಟ್ಟು ಈಗ 15 ಸಂಘಟನೆಗಳು ಈಗ ಆಲ್ರೆಡಿ ಬೆಂಬಲ ಸೂಚಿಸಿದ್ದೀವಿ ರವಿ ಶೆಟ್ಟರಿಗೆ. ಅದರಲ್ಲಿ ಗಾಡಿಗಳನ್ನ ಯಾವುದು ನಿಲ್ಲಿಸ್ತಾ ಇಲ್ಲ, ನಾವು ಕೂಡ ಬಂದು ಭಾಗವಹಿಸ್ತೀವಿ.
ಹಾಂ,
ಬೆಂಗಳೂರಿನಲ್ಲಿ ಏನು ಬೃಹತ್ ಪ್ರತಿಭಟನೆ ನಡೀತಾ ಇದೆ ನಮ್ಮ ಫ್ರೀಡಮ್ ಪಾರ್ಕ್ನಲ್ಲಿ ಬೆಂಬಲ ಕೊಡ್ತಾ ಇದ್ದೀವಿ.
ಎಸ್, ಇದು ಒಟ್ಟಾರೆ 23, 24, 25 3 ದಿನಗಳ ಕಾಲ ಎಲ್ಲೋ ಒಂದು ಕಡೆ ಈ ಸಣ್ಣ ಪುಟ್ಟ ವ್ಯಾಪಾರಿಗಳ ಒಂದು ವ್ಯಾಪಾರ ಸಂಪೂರ್ಣ ಸ್ಥಗಿತ ಆಗೋದ್ರ ಮೂಲಕ ಎಲ್ಲೋ ಒಂದು ಕಡೆ ದೊಡ್ಡ ಮಟ್ಟದ ನಷ್ಟ ಆಗುವಂಥ ಸಾಧ್ಯತೆಗಳಿದೆ. ಈವರೆಗೂ ಕೂಡ ಸರ್ಕಾರವಾಗಲಿ ಅಥವಾ ಸಂಬಂಧಪಟ್ಟವರಂಥವರಾಗಲಿ ಯಾರೂ ಇವರ ಜೊತೆಗೆ ಮಾತುಕತೆಯನ್ನು ಮಾಡಿ ಆ ಒಂದು ಶಮನಪಡಿಸುವಂಥ ಪ್ರಯತ್ನ ಮಾಡಿಲ್ಲ. ಹಾಗಾಗಿ 23, 24, 25 ರಾಜ್ಯಾದ್ಯಂತ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಆಗುವಂಥದ್ದು ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಕ್ಯಾಮ್ರಾ ಸುಜಿತ್ ಜೊತೆ ಥಾಮಸ್, BTV, Bengaluru.